Hello friends, welcome back to the channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಮಾಡಿದಂಥ varamahalakshmi ಹಬ್ಬದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರೋಂಥ ವಿಡಿಯೋ varamahalakshmi ಹಬ್ಬದ ಹಿಂದಿನ ದಿನ, ಅಂದರೆ ಗುರುವಾರ ರಾತ್ರಿ ಸುಮಾರು ಒಂದು ಹನ್ನೊಂದುವರೆ ಟೈಮ್ಗೆ ನಾವಿಲ್ಲಿ ಲಕ್ಷ್ಮಿ ಕೂರಿಸುವಂಥ ಜಾಗ ಏನಿದೆ ಅಲ್ಲಿ ಹಿಂದೆಗಡೆ ಬಾಳೆ ಎಲೆ ಸ್ಕ್ರೀನ್ ಹಾಕಿ ಬಾಳೆಕಂದೆಲ್ಲ ಕಟ್ಟಿ ಗಿಡಗಳನ್ನೆಲ್ಲ ಇಟ್ಟು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೀವಿ. ಹಾಗೆ ಹಬ್ಬಕ್ಕೆ ಅಂದ್ಬಿಟ್ಟು ಹೂವು ಕೂಡ ತಂದಿದ್ದರು, ಮಾರ್ಕೆಟಿಂದ ತಂದಿದ್ದು, ಸಿಟಿ ಮಾರ್ಕೆಟಿಂದ ಅಲ್ಲ. ಇಲ್ಲಿ ನಮ್ಮ ತಾಯಿ ಮನೆ ಸುಂಕದಕಟ್ಟೆ ಹತ್ರ ಹೂವಿನ ಮಾರ್ಕೆಟ್ ಇದೆ, ಅಲ್ಲಿಂದ ಡೈರೆಕ್ಟು ಈ ಚಿಕ್ಕಬಳ್ಳಾಪುರದಿಂದ ಫ್ರೆಶ್ ಹೂವು ಬರುತ್ತೆ. ಸೊ ಅಲ್ಲಿ ನಾವು ಯಾವುದೇ ಹಬ್ಬಗಳಿಗೆ ಬಂದರೂ ಕೂಡ ಅಲ್ಲಿಂದನೇ ತರಿಸ್ತೀವಿ. ಹಾಗಾಗಿ ನಮ್ಮ ಮನೆಯವ್ರಿಗೂ ಇವತ್ತು ಗೌರ್ಮೆಂಟ್ ಹಾಲಿಡೇ ಇತ್ತಲ್ಲ, ಅವರು ಹೋಗಿ ಹೂವು ಎಲ್ಲ ತೊಗೊಂಬಂದು ಕೊಟ್ಟಿದ್ದರು. ಅದನ್ನೆಲ್ಲ ಅಮ್ಮ ಕಟ್ತಾ ಇದ್ದಾರೆ. ನಾನು ಈ ಕಡೆ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಸಾಮಾನೆಲ್ಲ ತೊಳೆದು ಫೋಟೋಗಳಿಗೆಲ್ಲ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಹೂವು ಹಾಕ್ಕೊಂಡು ಹಣ್ಣೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಈ ಕಡೆ ದೀಪಗಳು ಅಷ್ಟೇ ಎಲ್ಲ ಬೆಳಗಿ ಅದಕ್ಕೂ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮಗೇನಾಗುತ್ತೆ ಅಂದರೆ ಈ ಕಡೆ ದೇವ್ರ ಮನೆಯೂ ಕೂಡ ರೆಡಿ ಮಾಡಬೇಕು, ಜೊತೆಗೆ ಈ ಲಕ್ಷ್ಮಿ ಕೂರಿಸುವಂಥ ಜಾಗನೂ ಕೂಡ ರೆಡಿ ಮಾಡಬೇಕಲ್ವ. ಹಾಗಾಗಿ ಎರಡು ಕಡೆ ಮಾಡುವಾಗ ಸ್ವಲ್ಪ ಟೈಮ್ ಬೇಕೇ ಬೇಕು. ಹಾಗಾಗಿ ಫಸ್ಟು ದೇವ್ರ ಮನೇನ ಬೇಗ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಈ ಕಡೆ ಮಕ್ಕಳು ಇದಕ್ಕೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ತೆಂಗಿನಕಾಯಿ ಇದೆಲ್ಲನೂ ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ರು. ಇವತ್ತು ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಯಾಕಂದರೆ ಹಬ್ಬದ ದಿವಸ ಅಂದರೆ ಎಷ್ಟು ಕೆಲಸ ಇರುತ್ತೆ ನಿಮಗೆ ಗೊತ್ತಿರುತ್ತಲ್ಲ. ಮನೆಯವರೆಲ್ಲ ಕೂಡ ಒಂದೊಂದು ಕೈ ಹಾಕಿ ಮಾಡಿದ್ರೇ ಬೇಗ ಬೇಗ ಆಗೋದು. ಇನ್ನು ಇವಾಗ ಸುಮಾರು ಒಂದು ಎರಡೂವರೆ ಟೈಮೇನೋ ಆಗಿದೆ. ಇವಾಗ ನಾನು ಗಂಗೆ ಪೂಜೆ ಮಾಡಿ ದೇವ್ರನ್ನ ಇದು ದೇವರು ಕಳಶ ಇಡ್ತೀವಲ್ಲ, ಆ ಕಳಶನೆಲ್ಲ ರೆಡಿ ಮಾಡ್ಕೊಂಬಂದು ಇವಾಗ ದೇವ್ರಿಗೆಲ್ಲ ಸೀರೆನ ಉಡಿಸ್ತಾ ಇದ್ದೀನಿ. ನಾನು ಯಾವಾಗ ಮಾಡಿದ್ರೂ ಶುಕ್ರವಾರಕ್ಕೆ ಸೇರೋ ಥರನೇ ನಾವು ಮಾಡೋದು. ಕೆಲವ್ರು ಏನು ಮಾಡ್ತಾರೆ, ಗುರುವಾರ ರಾತ್ರಿಯೇ ಎಲ್ಲ ಮಾಡಿಟ್ಕೋತಾರೆ. ಆದರೆ ನಮಗೆ ಆ ಥರ ಮಾಡೋದಕ್ಕೆ ಇಷ್ಟ ಆಗಲ್ಲ.
ಅದು ಶುಕ್ರವಾರಕ್ಕೆ ಸೇರಬೇಕು. ಜೊತೆಗೆ ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ನಾವು ಯಾವಾಗಂದ್ರೆ ಆವಾಗ ಕಳಶನ ಕೂರಿಸೋದು ಅಷ್ಟು ಸರಿ ಇರಲ್ಲ. ಹಾಗಾಗಿ ನಾನು ಸುಮಾರು ಒಂದು ಎರಡೂವರೆ ಮೂರು ಗಂಟೆ ಏನೋ ಆಗಿತ್ತು. ಆಗ ಗಂಗೆ ಪೂಜೆಯನ್ನು ಮಾಡಿ ಲಕ್ಷ್ಮಿಗೆ ಸೀರೆಯನ್ನೆಲ್ಲ ಉಡಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೊತೆ ಅಮ್ಮ ಕೂಡ ಎದ್ದಿದ್ರು. ಅವರು ಒಂದು ಎರಡೂವರೆ ಮೂರು ಗಂಟೆವರೆಗೂ ಅವರು ಎದ್ದಿದ್ರು. ನಾನು ಒಬ್ಬಳೇ ಆಗೋದ್ರೆ ನನಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಅವರು ಸ್ವಲ್ಪ ಹೊತ್ತು ಅದು ಇದು ಮಾತಾಡಿಕೊಂಡು ಹೂವು ಎಲ್ಲ ಕಟ್ತಾಯಿದ್ರಲ್ಲ, ಹಾಗೆ ನನ್ನ ಜೊತೆ ಮಾತಾಡಿಕೊಂಡು ನಾನು ಕೇಳ್ತಾಯಿದ್ದೆ, ಈ ಸರಿ ಬಂದಿದ್ಯಾ, ಹೆಂಗೆ ಮಾಡಲಿ ಏನು ಅಂತ ಕೇಳಿಕೊಂಡು ಸೀರೆನ ಉಡಿಸ್ತಾ ಇದ್ದೀನಿ. ಇನ್ನು ಈ ಲಕ್ಷ್ಮಿಗೆ ಉಡಿಸ್ತಾ ಇರೋಂಥ ಸೀರೆ ಬಂದು yellow with dark green. Yellow ಅಂದರೆ ಮೆಂತ್ಯ ಕಲರ್ ಬರುತ್ತೆ ಇದು. ವಿಡಿಯೋದಲ್ಲಿ ಸ್ವಲ್ಪ ಡಾರ್ಕ್ ಎಲ್ಲೋ ಅನ್ನೋ ಥರ ಕಾಣಿಸುತ್ತೆ, ಆದರೆ ಇದು ಮೆಂತ್ಯ ಕಲರ್ ಇರೋದು. ಬಾರ್ಡ್ರೆಲ್ಲ ಸ್ವಲ್ಪ ದೊಡ್ಡದಾಗಿದ್ದರಿಂದ ಈ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಕೊಟ್ಟಿದ್ರಲ್ಲ, ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನೇ ಡಾಬೆಲ್ಲ ಹಾಕಿ ನೋಡ್ಕೊಳ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಾ ಇದೆ ಏನು ಅಂತೇಳಿ ನೋಡಿಕೊಂಡು ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ಸೆರಗು ಉದ್ದ ಬಿಡೋಣ ಅಂದರೆ ಈ ಬಾರ್ಡ್ರಿಗೆ ಟಚ್ ಆಗುತ್ತೆ, ಆವಾಗ ಅದಕ್ಕೂ ಅದಕ್ಕೂ ಡಿಫ್ರೆನ್ಸೇ ಗೊತ್ತಾಗಲ್ಲ ಅಂದ್ಬಿಟ್ಟು ಅದನ್ನು ಎಷ್ಟು ಹೈಟ್ ಬೇಕು ಏನು ನೋಡಿಕೊಂಡು ಡಾಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದಾದಮೇಲೆ ಅಮ್ಮ ಎಲ್ಲ ಹೋಗಿ ಮಲ್ಕೊಂಡ್ರು. ಅವ್ರನ್ನೂ ಹೋಗಿ ಮಲ್ಕೊಳ್ಳಿ ನೀವು, ನಾನು ಮಾಡ್ಕೊಂಡು ನಿಧಾನಕ್ಕೆಲ್ಲ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಕಳಿಸ್ದೆ. ಯಾಕಂದರೆ ನಮಗೆ ಅಂದರೆ ರೂಢಿ ಆಗಿಬಿಟ್ಟಿರುತ್ತಲ್ವ, ನಮ್ಮ ಹೆಂಗಿದ್ರು ಇವತ್ತು ನಿದ್ದೆ ಮಾಡೋದಕ್ಕಾಗಲ್ಲ ಅಂತ ಗೊತ್ತಿರುತ್ತಲ್ಲ, ನಾವು ಆ ಇದ್ರ ಮೇಲೆ ಮಾಡ್ತಾಯಿರ್ತೀವಿ. ಆದರೆ ಅವರು ಸ್ವಲ್ಪ ಏಜ್ ಆಗಿರುತ್ತೆ, ಅವ್ರು ಮಲ್ಕೊಂಡ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನ ಕಳಿಸ್ದೆ. ಸರಿ, ಅವರು ಒಂದು ಎರಡು ಮೂರು ಅವರ್ ರೆಸ್ಟ್ ಮಾಡಿಕೊಂಡ್ರೆ ಬೆಳಗ್ಗೆ ಪೂಜೆಗೆಲ್ಲ ಸ್ನಾನ ಮಾಡ್ಕೊಂಡು ಬೇಗ ರೆಡಿ ಆಗ್ತಾರೆ ಅಂದ್ಬಿಟ್ಟು ಕಳಿಸ್ಕೊಟ್ಟೆ. ಇನ್ನು ನಾನು ಒಬ್ಬಳೇ ಇದನ್ನೆಲ್ಲನೂ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮಿಗೆ ಎಷ್ಟು ಅಲಂಕಾರ ಮಾಡಿದ್ರು ಕಮ್ಮಿನೇ ಅಂತ ಹೇಳ್ಬೋದು. ಟೈಮ್ ಮಾತ್ರ ಅದು ಎಷ್ಟು ಬೇಗ ಹೋಗ್ತಾ ಇರುತ್ತೋ ಗೊತ್ತೇ ಇರಲ್ಲ. ಹಬ್ಬದ ದಿವಸ ಸಾಮಾನ್ಯವಾಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಟೈಮು ಹೋಗ್ತಾ ಇರುತ್ತೆ, ಎಷ್ಟು ಬೇಗ ಆಗುತ್ತಲ್ಲಪ್ಪ ಟೈಮ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ ಲಕ್ಷ್ಮಿ ಅಲಂಕಾರ ಎಲ್ಲ ಆಯಿತು. ಇವಾಗ ದೇವ್ರಿಗೆ ಏನೇನು ಬೇಕು, ಕೈ ಕಾಲು ಇದನ್ನೆಲ್ಲನೂ ಕೂಡ ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನನಗೆ ಮೇಯ್ನ್ ಏನಂದರೆ ಈ ಕೈ ಕಾಲು ಸೆಟ್ ಮಾಡೋದೇ ಸ್ವಲ್ಪ ಲೇಟ್ ಆಗೋದು, ಯಾಕಂದರೆ ಅದು ಸ್ವಲ್ಪ ವೆಯ್ಟ್ಗೆ ಬೆಂಡಾದಂಗೆ ಆಗೋದು ಹಿಂಗೆಲ್ಲ ಆಗ್ತಾಯಿರುತ್ತೆ. ಅದೊಂದು ಬಿಟ್ಟರೆ ನನಗೆ ಇನ್ನೇನು ಸೀರೆ ಉಡ್ಸೋದೆಲ್ಲ ಬೇಗನೆ ಆಗೋಗುತ್ತೆ. ಓಕೆ, ಇವಾಗ ಫೈನಾಗಿಲ್ಲ ಫೈನಲಾಗಿ ಲಕ್ಷ್ಮಿಗೆ ಈ ರೀತಿ ರೆಡಿ ಮಾಡಿದ್ದೀನಿ. ನಾವು ಹಾಕೋದು ಒಂದೇ ಹಾರ, ಮಲ್ಲಿಗೆ ಹಾರ ಹಾಕ್ತೀವಿ, ಅದು ಬಿಟ್ಟರೆ ತಾವರೆ ಹೂವು ಇಡ್ತೀವಿ. ಆದರೆ ಈ ಸರಿ ಹಾರಕ್ಕೇ ತಾವರೆ ಹೂವು ಎಲ್ಲ ಹಾಕಿಸ್ಕೊಂಬಂದಿದ್ರಿಂದ ಮತ್ತೇನು ಎಕ್ಸ್ಟ್ರಾ ನಾನಿಲ್ಲಿ ತಾವರೆ ಹೂವು ಎಲ್ಲ ಹಾಕೋದಕ್ಕೆ ಹೋಗಿಲ್ಲ. ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂದ್ಬಿಟ್ಟು ಮಾಮೂಲಿ ಇದು ತಾವರೆ ಹೂವದ್ದು ಬರುತ್ತಲ್ಲ ಪ್ಲಾಸ್ಟಿಕ್, ಅದನ್ನೇ ಸುಮ್ಮನೆ ಹಂಗೆ ಸೈಡ್ಗೆ ಇಟ್ಟಿದ್ದೀನಿ. ಬಟ್ ರಿಯಲ್ ತಾವರೆ ಹೂವು ಕೂಡ ನಾವು ದೇವ್ರಿಗೆ ಹಾಕಿದ್ದೀವಿ. ನೋಡ್ತಾ ಇದ್ರಲ್ಲ, ಈ ರೀತಿ ಲಕ್ಷ್ಮಿ ರೆಡಿ ಆದರು. ಇನ್ನು ಇದಾದಮೇಲೆಲ್ಲ ನಾವು ಫ್ರೆಶಪ್ ಆಗೋಣ ಅಂತೇಳಿ ಫ್ರೆಶಪ್ ಎಲ್ಲ ಆಗಿ ಬಂದು ಈಗ ಲಕ್ಷ್ಮಿ ನೈವೇದ್ಯಕ್ಕೆ ನಾನಿಲ್ಲಿ ಸಜ್ಜಿಗೆ ಮಾಡ್ತಾಯಿದ್ದೀನಿ. ಇದೊಂದು ಬೇಗ ಆಗುತ್ತಲ್ಲ, ಸಜ್ಜಿಗೆ ಮಾಡಿಟ್ಬಿಟ್ಟು ಒಬ್ಬಟ್ಟು ಬೇಕಾದ್ರೆ ಮಧ್ಯಾಹ್ನದ ಮೇಲೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವಾಗ ಸಜ್ಜಿಗೆ ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ.
ಲಕ್ಷ್ಮಿಗೆ ಅಲಂಕಾರ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಹೂವು ಎಲ್ಲ ಅಲ್ಲಿ ಚೆಲ್ಲಿರುತ್ತಲ್ಲ ಅದನ್ನೆಲ್ಲನೂ ಗುಡಿಸಿ ಮತ್ತು ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಅದಾಗೋ ಅಷ್ಟರಲ್ಲಿ ನಮ್ಮನೆಯವ್ರನ್ನ ಎಬ್ಬಿಸಿ ಸ್ನಾನಕ್ಕೆ ಕಳಿಸಿದೆ. ಅವರು ಸ್ನಾನ ಮಾಡ್ಕೊಂಬಂದಮೇಲೆ ಲಕ್ಷ್ಮಿ ಹತ್ರ ಏನೇನು ಹಣ್ಣುಗಳು ಇಡ್ತೀವಿ, ತಿಂಡಿಗಳು ಅದನ್ನೆಲ್ಲನೂ ಅವರು ತಟ್ಟೆ ಎಲ್ಲ ಜೋಡಿಸಿ ಎತ್ತಿಟ್ಟರು. ನಾನು ಅವರಿಬ್ಬರು ಸೇರಿಕೊಂಡು ಬೇಗ ಬೇಗ ರೆಡಿ ಮಾಡಿದ್ವಿ. ಇನ್ನು ಸ್ನಾನ ಎಲ್ಲರದ್ದು ಆಗಿತ್ತು, ಮಕ್ಕಳದು ಎಲ್ಲರದ್ದು ಆಗಿತ್ತು. ಆದರೆ ನಮ್ಮಮ್ಮ ಮಾತ್ರ ಲಾಸ್ಟಲ್ಲಿ ಮಾಡಿಕೊಳ್ಟು. ಅವ್ರು ಸ್ವಲ್ಪ ಲೇಟ್, ಆರೂವರೆ ಆಗೋಯಿತು. ಅದಕ್ಕೆ ನೀವು ಆರೂವರೆ ಆಯ್ತಲ್ಲ, ಬೇಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ, ನಾನು ಸ್ನಾನ ಮಾಡ್ಕೊಂಬಂದು ಬೇಗನೆ ಬರ್ತೀನಿ ಅಂತ ಅಂದರು. ಸರಿ ಇರು, ವೆಯ್ಟ್ ಮಾಡೋದು ಬೇಡ ಅಂತೇಳಿ ನಾವೇ ಇವಾಗ ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ದೇವ್ರ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿದ ಮೇಲೆ ಈಗ ಇಲ್ಲಿ ಲಕ್ಷ್ಮಿ ಕೂರಿಸಿರೋವಂಥ ಜಾಗದಲ್ಲೂ ಕೂಡ ದೀಪ ಎಲ್ಲ ಹಚ್ತಾ ಇದ್ದೀವಿ.
ಪೂಜೆ ಮಾಡೋದಕ್ಕೆ ಮುಂಚೆ ಫಸ್ಟು ಕಂಕಣ ಕಟ್ಕೊಳ್ಳೋಣ ಅಂತೇಳಿ ನಾವು ನಮ್ಮ ಮನೆಯವರಿಬ್ಬರು ಕಟ್ಕೊಂಡ್ವಿ. ಇದಾದಮೇಲೆ ಮಕ್ಳಿಗಿಬ್ರಿಗೂ ಕೂಡ ಕಟ್ತಾಯಿದ್ದೀವಿ. ನಮ್ಮಮ್ಮ ಅಂತೂ ಸ್ವಲ್ಪ ಲೇಟೇ ಆಯಿತು ಅವರು ರೆಡಿಯಾಗಿ ಬರೋದು. ಸರಿ ಅಂದ್ಬಿಟ್ಟು ಅವ್ರನ್ನ ಕಾಯ್ದ್ವಿ, ಇನ್ನೇನು ಒಂದು ಐದು ಹತ್ತು ನಿಮಿಷ ಅಂದ್ರಲ್ಲ, ಸರಿ ಆಯಿತು ನಾವಾರು ಬೇಗ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನನಗೆ ಯಾವ್ದು ಸಮಾಧಾನವಾಗಿ ಅದು ಟೈಮ್ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಪೂಜೆ ಮಾಡಬೇಕು. ಅದು ಇದು ಅಂತ ಗಡಿಬಿಡಿ ಮಾಡಿಕೊಂಡು ಹೆಂಗೆಂಗೋ ಮಾಡೋದು ಅಷ್ಟು ಇಷ್ಟ ಇರಲ್ಲ. ಯಾಕಂದರೆ ಒಂದು ವಾರ ಪೂರ್ತಿ ಒಂದು ತಯಾರಿ ನಾನು ಮಾಡ್ಕೊಂಡಿರ್ತೀವಿ, ಪೂಜೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಐದು ನಿಮಿಷದಲ್ಲಿ ಗಡಿಬಿಡಿ ಮಾಡಿಕೊಂಡು ಅದನ್ನೆಲ್ಲ ಹೆಂಗೆಂಗೋ ಮಾಡೋದಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ನೆಮ್ಮದಿಯಾಗಿ ಮನಸ್ಸು ತೃಪ್ತಿಯಾಗಿ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಇನ್ನು ಲಕ್ಷ್ಮಿನ ಪೂಜೆ ಮಾಡೋವಂಥ ಟೈಮಲ್ಲಿ ಮಂತ್ರಗಳನ್ನ ಹೇಳೋದಾಗಿರ್ಬೋದು ಅಥವಾ ಅಷ್ಟೋತ್ತರಗಳನ್ನೆಲ್ಲ ಹೇಳೋದು ಅದೆಲ್ಲ ನಮ್ಗೆ ನಿಜವಾಗ್ಲೂ ಬರೋದಿಲ್ಲ. ಯಾಕಂದರೆ ನಮಗೆ ಬರಲ್ಲ ಅಂದಾಗ ಅದನ್ನು ಉಚ್ಚಾರಣೆ ಮಾಡೋವಂಥ ಟೈಮಲ್ಲಿ ತಪ್ಪಾಗಿ ಅದನ್ನೆಲ್ಲ ಹೇಳೋದು ಅದೆಲ್ಲ ಅಷ್ಟು ಸರಿ ಅನಿಸಲ್ಲ. ಹಾಗಾಗಿ ಮಾಮೂಲಿ ಮೊಬೈಲಲ್ಲಿ ಹಾಕಿಟ್ಬಿಡ್ತೀವಿ, ಅಷ್ಟೋತ್ತರ ಎಲ್ಲ ಕೇಳಿಕೊಂಡು ಪೂಜೆನ ಮಾಡೋವಂಥದ್ದು. ಈಗ ನಾವೆಲ್ಲ ಮಾಡಾದಮೇಲೆ ಮಕ್ಳುಗಳು ಕೂಡ ಇಬ್ಬರು ಮಾಡ್ತಾಯಿದ್ದಾರೆ. ಎಲ್ಲರದು ಪೂಜೆ ಎಲ್ಲ ಆದಮೇಲೆ ಇವಾಗ ಲಾಸ್ಟಲ್ಲಿ ಅಕ್ಷತೆಯನ್ನು ಹಾಕ್ತಾಯಿದ್ದೀವಿ. ಹಾಗೆ ನಾನು ಪ್ರತಿ ವರ್ಷ ಕಾಮಾಕ್ಷಿ ದೀಪ ಇಡೋದಕ್ಕೆ ಅಂತೇಳಿ ಗೋಧಿ ಹುಲ್ಲನ್ನ ಬೆಳೆಸ್ತೀನಿ. ಸೊ ಈ ವರ್ಷ ಕೂಡ ಬೆಳೆಸಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲ್ ಆಗಿ ನಮ್ಮ ಲಕ್ಷ್ಮಿ ಯಾವ ರೀತಿ ಕಾಣ್ತಾಯಿದ್ರು ಏನು ಅಂತ ನೋಡ್ತಾ ಹೋಗಿ. ನಮ್ಮದು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಅಮ್ಮನವ್ರು ರೆಡಿಯಾಗಿ ಬಂದರು. ಅವ್ರಿಗೆ ಇವಾಗ ಅರ್ಶಿನ ಕುಂಕುಮನ ಇಟ್ಟು ಕಂಕಣನ ಕಟ್ತಾಯಿದ್ದೀನಿ. ಕಂಕಣನ ಕಟ್ಟಿಸ್ಕೊಂಡಾದ್ಮೇಲೆ ಅವರು ಕೂಡ ದೇವ್ರಿಗೆ ಪೂಜೆನ ಮಾಡಿದ್ರು.
ನಮ್ಮದು ಪೂಜೆ ಆದಮೇಲೆ ವೆಂಕಟೇಶ್ವರ ಆಫೀಸ್ ಕೊಲೀಗ್ಸ್ ಕೂಡ ಬಂದಿದ್ದರು. ಅವರು ಕೂಡ ದೇವ್ರಿಗೆ ಅಕ್ಷತೆಯನ್ನು ಹಾಕಿ ನಮಸ್ಕಾರನ ಮಾಡಿಕೊಂಡ್ರು.
ಓಕೆ, ಈಗಷ್ಟೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಇವಾಗ ಟಿಫನ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಇವತ್ತು ಟಿಫನ್ಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ಪುಳಿಯೋಗರೆ ಆದರೆ ಬೇಗನೆ ಆಗುತ್ತಲ್ಲ ಅಂದ್ಬಿಟ್ಟು ಮಾಡೋಣ ಅಂತೇಳಿ ಬಂದಿದ್ದೀನಿ. ನಮ್ಮನೆಯವ್ರಿಗೆ ಆಫೀಸ್ ಇದೆ ಇವತ್ತು, ಅವ್ರಿಗೇನು ರಜೆ ಇಲ್ಲ. ಅದಕ್ಕೋಸ್ಕರ ಈಗ ಅವ್ರು ಹೋಗೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ತೀನಿ. ಇನ್ನು ನಾವು ಒಬ್ಬಟ್ಟೆಲ್ಲ ಮಧ್ಯಾಹ್ನ ರಾತ್ರಿನೇ ಮಾಡಿಟ್ಕೊಳ್ಳಲ್ಲ, ಇವತ್ತು ಮಾಡಿ ಇವತ್ತೇ ನೈವೇದ್ಯಕ್ಕೆ ಮಾ ಇಡೋವಂಥದ್ದು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಅದೆಲ್ಲ ಮಾಡೋದಕ್ಕಾಗಲ್ಲ ಅಲ್ವಾ, ಹಂಗಾಗಿ ಮಧ್ಯಾಹ್ನದ ಮೇಲೆ ಮಾಡ್ತೀನಿ. ಸೊ ಇವಾಗ ಒಬ್ಬಟ್ಟು ಮಾಡೋದಕ್ಕೆ ಮುಂಚೆ ಫಸ್ಟ್ ಟಿಫನ್ ಎಲ್ಲ ಮುಗಿಸಿ ಆಮೇಲೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಇನ್ನು ನೆನ್ನೆ ಎಲ್ಲ ನೋಡಿದ್ರಲ್ಲ ಯಾವ ರೀತಿ ಐದು ನಿಮಿಷನೂ ಟೈಮ್ ಸಿಕ್ಕಿಲ್ಲ ರೆಸ್ಟ್ ಮಾಡೋಕ್ಕೆ. ಈಗ ಒಂದು ಒಂದು ಹಾಫ್ ಆನ್ ಅವರ್ ಸ್ವಲ್ಪ ಹೊತ್ತು ಕೂತು ನಿಂತು ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಆದಮೇಲೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸ್ಕೂಲಲ್ಲೆಲ್ಲ ಡ್ಯಾನ್ಸ್ಗೆ ಹೋಗಿ ಕರೆ ಹೆಗ್ಗಣ ಆಗದಂಗೆ ಆಯಿತು ಹುಡುಗಿ. ಬೆಳಗ್ಗೆ ಬೇಗ ಸ್ನಾನನೂ ಮಾಡಿ ಬೇಗ ರೆಡಿ ಆಗಲಿಲ್ಲ, ಎದ್ದಿದ್ದು ಲೇಟ್ ಇವರು, ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಆಗೋರು.
ಮನ್ಗಿದ್ ಒಂದು ಗಂಟೆಗೆ.
ಸಾಯಂಕಾಲ ಒಟ್ಟಿಗೆ ರೆಡಿ ಆಯ್ತೀನಿ ಅಂದ್ಬಿಟ್ಟು ಸಿಂಪಲಾಗಿ ರೆಡಿಯಾಗಿದ್ದಾಳೆ. ಸರಿ ಬನ್ನಿ, ಇವತ್ತಿನ ಡೇ ಯಾವ ರೀತಿ ಇರುತ್ತೆ ಏನು, ಹಾಗೆ ಇವತ್ತಿನ ಹಬ್ಬದ ವಾತಾವರಣ ಯಾವ ರೀತಿ ಇರುತ್ತೆ ಏನು ಅಂತೇಳಿ ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಇವಾಗ ಟಿಫನ್ ಮಾಡ್ತೀನಿ.
ಇನ್ನು ಇವತ್ತು ಹಬ್ಬದ ಅಡುಗೆಗೆ ನಾನಿಲ್ಲಿ ಒಬ್ಬಟ್ಟು, ಕಾಳುಗೊಜ್ಜು ಹಾಗೆ ಒಬ್ಬಟ್ಟು ಸಾರು ಇದನ್ನೆಲ್ಲ ಮಾಡ್ತಾಯಿದ್ದೀನಿ.
ತುಂಬ ವೆರೈಟಿ ಅಂತ ಏನೂ ಇಲ್ಲ, ಸ್ವಲ್ಪನೇ ಅಷ್ಟೇ. ಯಾಕಂದರೆ ಏಕಾದಶಿಲೆಲ್ಲ ಮಾಡಿದ್ವಲ್ಲ, ಏನು ಒಂದೊಂದು ತಿಂಗಳು ಗ್ಯಾಪ್ ಇರುತ್ತೆ ಅಷ್ಟೇ, ಒಂದೊಂದು ತಿಂಗ್ಳಿಗೆ ಒಂದೊಂದು ಹಬ್ಬ ಬರ್ತಾನೆ ಇರುತ್ತೆ. ಪ್ರತಿ ಸಲ ಅದು ಇದು ವೆರೈಟಿ ಎಲ್ಲ ಏನು ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಮಗೂ ಮಾಡೋಷ್ಟು ಪೇಷನ್ಸ್ ಕೂಡ ಇರಬೇಕಲ್ವ. ನೈಟೆಲ್ಲ ನಿದ್ದೆ ಇರಲ್ವಾ, ಸಾಕಾಗಿರುತ್ತೆ. ಅದ್ರ ಜೊತೆ ಅದು ಇದು ಮತ್ತೆ ವೆರೈಟಿ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತೇಳಿ ಸದ್ಯಕ್ಕೆ ಇಷ್ಟನ್ನಷ್ಟೇ ಮಾಡಿದ್ದೀನಿ. ಈಗ ಒಬ್ಬಟ್ಟು ಬರೀ ನಮಗೆ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ, ಜೊತೆಗೆ ಮಧ್ಯಾಹ್ನ ಇವ್ರಿಗೆಲ್ಲ ಊಟಕ್ಕೆ ಕೊಡೋಕ್ಕಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಮೇಲೆ ಊಟಕ್ಕೆಲ್ಲ ಸ್ವಲ್ಪ ಜನಕ್ಕೆ ರಿಲೇಟಿವ್ಸ್ಗೆಲ್ಲ ಹೇಳಿದ್ದೀವಿ. ಜೊತೆಗೆ ವೆಂಕಟೇಶ್ ಫ್ರೆಂಡ್ಸು ಅವರು ಕೂಡ ಕೆಲವ್ರಿಗೆ ಇನ್ವೈಟ್ ಮಾಡವ್ರೆ. ಹಾಗಾಗಿ ಅವ್ರು ಬಂದಾಗ ಸಂಜೆ ಮೇಲೆ ಮಾಡಿಕೊಂಡ್ರಾಯ್ತು ಅಂದ್ಬಿಟ್ಟು ಇವಾಗ ನಾನು ಬರೀ ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಈ ಕಡೆ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದರೆ ನಮ್ಮಮ್ಮ ಇರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋದು, ಆಮೇಲೆ ನಾನು ಸ್ವಲ್ಪ ಇಷ್ಟ ಹೋದ್ರೆ ಇದೆಲ್ಲ ಆವಾಗಿಂದ ಆವಾಗಲೇ ಕ್ಲೀನ್ ಮಾ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಅಷ್ಟು ರಿಸ್ಕ್ ಅಂತ ಅನಿಸಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇವ್ರಿಗೆ ಊಟಕ್ಕೆ ಕೊಡೋಕ್ಕೆ ಮುಂಚೆ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಡೋಣ ಅಂಥೇಳಿ ತಟ್ಟೆಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನಾನು ಹೋಗಿ ಮತ್ತೆ ಫ್ರೆಶಪ್ ಆಗಿ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅಪ್ಪ ಬಂದಿದ್ರು, ಹೆಂಗೋ ಮಧ್ಯಾಹ್ನದ ಮೇಲೆ ಬಂದಿದ್ದರು. ಅವರು ದೇವ್ರಿಗೆ ಕಡ್ಡಿ ಹಚ್ತೀನಿ ಕಣಮ್ಮ, ದೇವಸ್ಥಾನದಲ್ಲಿ ರೆಡಿ ಮಾಡ್ದಂಗೆ ಕಾಣಿಸ್ತೈತೆ ಅಂತ ಹೇಳ್ತಾಯಿದ್ರು. ಸರಿ ಇರು, ಅವ್ರು ಹೆಂಗಿದ್ರು ಪೂಜೆ ಮಾಡ್ತಾರಲ್ಲ, ಅವ್ರ ಹತ್ರನೇ ಇದು ಒಬ್ಬಟ್ಟು ಕೊಟ್ಬಿಟ್ಟಿಟ್ರೆ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ತಾರೆ ಅಂತೇಳಿ ಇವಾಗ ಅವ್ರ ಹತ್ರನೇ ಕೊಡಿಸಿ ಪೂಜೆ ಮಾಡಿಸ್ತಾ ಇದ್ದೀನಿ. ಇನ್ನು ನಮ್ಮ ಅಪ್ಪ ಅಂತೂ ಪೂಜೆ ಮಾಡುವಾಗ ಹೇಳ್ತಾನೆ ಇದ್ದರು, ದೇವಸ್ಥಾನದಲ್ಲಿ ನೋಡ್ದಂಗೆ ಆಗುತ್ತೆ ಕಣಮ್ಮ ಲಕ್ಷ್ಮಿ ಕೂರಿಸಿರೋದು ಅಂತ ಅಂತಿದ್ರು. ಗೊತ್ತಿಲ್ಲ ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಏನು ಅಂತೇಳಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಈಗ ಇಲ್ಲಿ ದೇವ್ರ ಹತ್ರ ಒಂದೆರಡು, ಆಮೇಲೆ ದೇವ್ರ ಮನೆ ಹತ್ರನೂ ಒಂದೆರಡು ಇಟ್ಬಿಟ್ಟು ನೈವೇದ್ಯಕ್ಕೆ ಇವಾಗ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ಮಧ್ಯಾಹ್ನ ಇಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಮತ್ತೆ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನನಗೆ ಸಂಜೆ ಆಗ್ತಾ ಆಗ್ತಾ ಕೆಲಸಗಳು ಜಾಸ್ತಿನೇ ಆಯಿತು. ಯಾಕಂದರೆ ಎಲ್ಲ ಊಟಕ್ಕೆ ಇಟ್ಕೊಂಡಿದ್ವಲ್ಲ, ಅವ್ರಿಗೆಲ್ಲ ಸ್ವಲ್ಪ ಒಬ್ಬಟ್ಟೆಲ್ಲ ಮಾಡಿ ಇಟ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅದಾದಮೇಲೆ ಸಂಜೆ ಆಗ್ತಾ ಬಂತಲ್ಲ, ಮತ್ತೆ ದೀಪ ಎಲ್ಲ ಹಚ್ಚಿ ಮತ್ತೆ ಇನ್ನೊಂದು ಸತಿ ಪೂಜೆ ಮಾಡಿ ನಮ್ಮನೆಯವರು ಆಫೀಸಿಂದ ಅಷ್ಟರಲ್ಲಿ ಬಂದರು. ಅವರು ನಾನು ಇಬ್ಬರು ಕೂಡ ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ಇದಾದಮೇಲೆ ಮತ್ತೆ ನಾನು ಅಲ್ಲಿ ಇಲ್ಲಿ ಅಷ್ಟೊಂದು ಕುಂಕುಮ ಕೇಳಿ ಹೇಳಿದ್ರಲ್ಲ, ಅವ್ರ ಮನೆಗಳಿಗೆಲ್ಲ ಹೋಗೋದು ಬರೋದು ಇದೇನೇ ಆಗೋಯ್ತು, ವೀಡಿಯೋನೇ ಮಾಡಿಲ್ಲ. ನಮ್ಮ ಮನೆಗೆ ಯಾರು ಬಂದರು ಕುಂಕುಮ ತೊಗೊಂಡಿದ್ರು ಅದು ಯಾವುದೇ ವೀಡಿಯೋ ನಾನು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಅಷ್ಟು ಗಡಿಬಿಡಿ ಇತ್ತು ಅವತ್ತು, ಹಾಗಾಗಿ ಯಾವುದೇ ರೀತಿ ವಿಡಿಯೋನ ಮಾಡಿಲ್ಲ. ಇನ್ನು ಎಲ್ಲ ಸುಮಾರು ಒಂದು ಹನ್ನೊಂದು ಗಂಟೆವರೆಗೂ ಬರೀ ಅರ್ಶಿನ ಕುಂಕುಮ ತಗೊಳ್ಳೋದು, ನಮ್ಮ ಮನೆಗೆ ಅವ್ರು ಬರೋದು, ನಾನು ಅಲ್ಲಿ ಇಲ್ಲಿ ಹೋಗೋದು ಇದೇ ಆಯಿತು. ಇನ್ನು ಊಟ ಎಲ್ಲ ನಮ್ಮ ಕೀರ್ತನ, ಆಮೇಲೆ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ನಮ್ಮ ಅಣ್ಣನ ಹೆಂಡ್ತಿ ಎಲ್ಲ ಬಂದಿದ್ದರು. ಅವರು ಅವರು ಎಲ್ಲ ಸೇರಿಕೊಂಡು ಊಟ ಕೊಟ್ಕೊಳ್ತಾಯಿದ್ರು ಬಂದ ನೆಂಟರುಗಳಿಗೆಲ್ಲ. ನಾನು ಅಲ್ಲಿ ಇಲ್ಲಿ ಹೋಗೋದು ಬರೋದೇ ಆಗೋಯ್ತು ಈ ವರ್ಷ. ಸರಿ, ಯಾವುದೇ ವಿಡಿಯೋ ಅಂತೂ ಇಲ್ಲ. ಈಗ ಲಾಸ್ಟ್ ಫೈನಲಿ ಲಕ್ಷ್ಮಿಗೆ ಆರತಿನ ಮಾಡಿ ಲಕ್ಷ್ಮಿನ ಕದಲಿಸ್ತಾ ಇದ್ದೀವಿ.
ಆ ಬ್ಯಾಗ್ ಅಂತೂ ಬಿಡಲ್ಲ ಕಣ್ಚೈತ್ರ ಅವಳು. ಏನ್ ಫೀಲ್ ಮಾಡ್ತಿದ್ಯಾ ನೀನು? ಏನ್ ತಗೊಂತೀಯ? ಫೋನ್ ತಗೊಂಬಂದಿದ್ದೀನಿ, ಬ್ಯಾಗ್ ನಮ್ಮ ಹತ್ರ ಎತ್ಕೊಂಬಂದಿಲ್ಲ.
ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಈ ವರ್ಷದ ನಮ್ಮ ಮನೆಯ varamahalakshmi ಹಬ್ಬ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಹಾಗೆ ಈ ಈ ಸರಿ ಲಕ್ಷ್ಮಿ ನಮ್ಮ ಮನೇಲಿ ಯಾವ ರೀತಿ ಕಾಣಿಸ್ತಾ ಇದ್ರು, ಏನು ನಾನು ಮಾಡಿದ್ದಂಥ ಅಲಂಕಾರ ಎಲ್ಲ ನಿಮ್ಗೆ ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ until then take care, bye bye.